ಆತ್ಮೀಯ ಎಲ್ಲ ಪತ್ರಕರ್ತ ಬಾಂಧವರೇ, ಎಲ್ರಿಗೂ ಕೂಡ ಮುಂಜಾನೆಯ ಶುಭಾಶಯ ಮತ್ತು ನಮ್ಮ ಪುತ್ತೂರು ಪ್ರೆಸ್ ಕ್ಲಬ್ನಲ್ಲಿ ಆಯೋಜಿಸಿದಂತಹ ಈ ಒಂದು ಪತ್ರಿಕಾಗೋಷ್ಠಿಗೆ ಭಾಗವಹಿಸಿದಂತಹ ಎಲ್ಲ ಪತ್ರಕರ್ತ ಬಾಂಧವರಿಗೂ ಕೂಡ ಸ್ವಾಗತವನ್ನು ತಿಳಿಸ್ತಾ, ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆದಂಥ ಉದ್ದೇಶ ಈಗಾಗಲೇ ನಿಮಗೆ ತಿಳಿಸಿದ್ದೇವೆ. ಕಳೆದ ಮೇ ತಿಂಗಳಲ್ಲಿ ಒಂದು ಬೆಳಕಿಗೆ ಬಂದಂತಹ ಘಟನೆ, ಪುತ್ತೂರಿನ ಬಿಜೆಪಿಯ ನಗರ ಮಂಡಲ ಅಧ್ಯಕ್ಷ, ಅದೇ ರೀತಿ ಈಗಾಗಲೇ ಅವಧಿ ಮುಗಿದಂತಹ ನಗರಸಭೆಯ ಸದಸ್ಯರಾಗಿದ್ದಂತಹ ಜಗನ್ನಿವಾಸ್ ರಾವ್ರವರ ಪುತ್ರ ಕೃಷ್ಣ ಜೆ ರಾವ್ ಎಂಬ ಯುವಕ ವಿದ್ಯಾರ್ಥಿ ತನ್ನ ಸಹಪಾಠಿ ವಿದ್ಯಾರ್ಥಿನಿಯನ್ನು ಲೈಂಗಿಕವಾಗಿ ಬಳಸಿಕೊಂಡು ಆ ಬಳಿಕ ಆ ಯುವತಿ ಪ್ರೆಗ್ನೆಂಟ್ ಆದ ನಂತರ ಮದುವೆಯಾಗುವುದಾಗಿ ನಂಬಿಸಿ ಕೊನೆಗೆ ಮದುವೆಯಾಗದೆ ಕೈಕೊಟ್ಟಂತಹ ಒಂದು ಘಟನೆ ಬಹುಶಃ ಅದು ಇಡೀ ರಾಜ್ಯದಾದ್ಯಂತ ಚರ್ಚೆಗೊಳಗಾದಂತಹ ಒಂದು ಘಟನೆಯಾಗಿರ್ತದೆ. ಇದು ಕಳೆದ ಮೇ ತಿಂಗಳಲ್ಲಿ ಇದರ ಬಗ್ಗೆ ಒಂದು ಅವರು ಏನು ಈ ಹುಡುಗಿಯ ಕಡೆಯವರು ಒಂದು ಪೊಲೀಸ್ ಠಾಣೆಗೆ ದೂರು ಕೊಡಲಿಕ್ಕೆ ಹೋಗ್ತಾರೆ, ಅಂದರೆ ನಮಗೆ ಹೀಗೆ ಅನ್ಯಾಯ ಆಗಿದೆ ಅಂತ. ಆ ಸಂದರ್ಭದಲ್ಲಿ ಪುತ್ತೂರಿನ ಶಾಸಕರ ಬಳಿಯೂ ಕೂಡ ದೂರು ಹೋಗಿರ್ತದೆ, ಅವರ ಗಮನಕ್ಕೆ ಅದು ಬರ್ತದೆ. ಆಗ ಅವರು ಮಧ್ಯಪ್ರವೇಶ ಮಾಡಿ ಇದರ ಬಗ್ಗೆ ದೂರು ಕೊಡಬೇಡಿ, ಈಗ ಹುಡುಗ ಮೈನರ್ ಆಗಿದ್ದಾನೆ, ಆ ಬಳಿಕ ನಾವು ಏನಾದರೂ ಒಂದು ಕ್ರಮ ಮಾಡುವ, ಮದುವೆಯಾಗುವುದಾಗಿ ಭರವಸೆ ಕೊಟ್ಟರು. ಆ ನಂತರ ಅವರು ಮತ್ತು ಕೂಡ ಏನಾಗಿತ್ತು, ಮದುವೆ ಆಗಲಿಲ್ಲ. ಆ ನಂತರ ಏನಾಗ್ತದೆ ಅಂತ ಹೇಳಿದರೆ, ಜೂನ್ ಎಂಡಿಗ ಜುಲೈಗ ಏನೋ ಅವಳು ಏನಾಗ್ತದೆ, ಡೆಲಿವರಿ ಆಗ್ತದೆ. ಡೆಲಿವರಿ ಆಗುವಾಗ ಇದು ಆ ಸಂದರ್ಭದಲ್ಲಿ ಆ ಹುಡುಗಿಯ ತಾಯಿ ಇಲ್ಲಿರ್ತಕ್ಕಂತಹ ಸಂಘಪರಿವಾರ, ಬಿಜೆಪಿ, ಕಾಂಗ್ರೆಸ್ ಎಲ್ಲ ಮುಖಂಡರುಗಳ ಬಳಿಗೆ ಹೋಗಿ ಕೂಡ ಬೇಡಿಕೊಳ್ತಾರೆ, ನಿಮ್ಮ ಮಗಳಿಗೆ ನ್ಯಾಯ ಕೊಡಿ ಅಂತ ಹೇಳಿ ಬೇಡಿಕೊಳ್ತಾರೆ. ಆದರೆ ಯಾರೂ ಕೂಡ ಅದರ ಬಗ್ಗೆ ಗಮನ ಕೊಡುವುದಿಲ್ಲ. ಆಗ ಅವರೊಂದು ಪತ್ರಿಕಾಗೋಷ್ಠಿ ಮಾಡ್ತಾರೆ. ಪತ್ರಿಕಾಗೋಷ್ಠಿ ಮಾಡಿ ಬಹಿರಂಗವಾಗಿ ಆದಂತಹ ನೋವನ್ನು ತೋಡಿಕೊಳ್ತಾರೆ.
ಇದೆಲ್ಲ ಘಟನೆಗಳಾಗುವಾಗಲೂ ಕೂಡ, ಇದು ಮಾಧ್ಯಮಗಳಲ್ಲಿ ಚರ್ಚೆ ಆಗುವಾಗಲೂ ಕೂಡ ಇದರ ಬಗ್ಗೆ ಯಾರೂ ಕೂಡ ಹೆಚ್ಚಿನ ಗಮನ ಕೊಡಲಿಲ್ಲ. ಆ ಸಂದರ್ಭದಲ್ಲಿ ಆಗಿರ್ತದೆ, ಇಲ್ಲಿ ನಾವು Social Democratic Party of India ಕಳೆದ ಜುಲೈ 2ನೇ ತಾರೀಕಿನಂದು ನಾವಿಲ್ಲಿ ಪ್ರತಿಭಟನೆಯನ್ನು ಮಾಡ್ತೇವೆ. ಅದು ಒಂದು ರಾಜಕೀಯ ಮಾಡಬೇಕು ಅಥವಾ ಏನಾದರೂ ಮೈಲೇಜ್ ತೆಗಿಬೇಕು ಅಂತ ಹೇಳುವಂತ ಉದ್ದೇಶದಿಂದ ಮಾಡಿದಂಥ ಪ್ರತಿಭಟನೆ ಅಲ್ಲ, ಒಂದು ಸಾಂಕೇತಿಕವಾದಂಥ ಒಂದು ಪ್ರತಿಭಟನೆ. ಒಂದು 25-30 ಮಂದಿಯನ್ನು ಇಟ್ಕೊಂಡು ನಗರಸಭೆಯ ಕಚೇರಿಯ ಮುಂಭಾಗದಲ್ಲಿ ಸಾಂಕೇತಿಕವಾಗಿ ಇಂತಹ ಒಂದು ಘಟನೆ ಇಲ್ಲಿ ಆಗಿದೆ, ಇವರಿಗೆ ನ್ಯಾಯ ಕೊಡಬೇಕು ಅಂತ ಹೇಳುವಂತ ಉದ್ದೇಶದ ಒಂದು ಪ್ರತಿಭಟನೆ ಮಾಡ್ತಾರೆ. ಆ ಪ್ರತಿಭಟನೆಗೆ ಈ ಯುವತಿಯ ತಾಯಿ ಕೂಡ ಭಾಗವಹಿಸ್ತಾರೆ. ಭಾಗವಹಿಸಿದ ನಂತರ ಏನಾಗ್ತದೆ, ಅದು ತುಂಬಾ ಚರ್ಚೆ ಆಗ್ತದೆ. ಅದಕ್ಕಿಂತ ಮೊದಲೇ ಸ್ವಲ್ಪ ಚರ್ಚೆ ಆಗಿತ್ತು ಅವರು ಮಾಧ್ಯಮದ ಮುಂದೆ ಬಂದಾಗ. ಆದ್ರೆ SDPI ಯಾವಾಗ ಈ ಪ್ರತಿಭಟನೆ ಆಯೋಜಿಸಿದ್ದ, ಆ ಪ್ರತಿಭಟನೆಯಲ್ಲಿ ಆ ಯುವತಿಯ ತಾಯಿ ಕೂಡ ಬಂದು ಕೂತ್ಕೊಂಡಿದ್ದಾರ. ಆ ನಂತರ ಇದೇನಾಗ್ತದೆ, ಇಲ್ಲಿ ಮೌನವಾಗಿದ್ದಂತಹ ಸಂಘ ಪರಿವಾರದ ಮುಖಂಡರು ಮಾತನಾಡಲಿಕ್ಕೆ ಶುರು ಮಾಡ್ತಾರೆ. ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆ ಆಗ್ತದೆ, ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತದೆ. ಬಹುಶಃ ಅವತ್ತು ಆ ಪ್ರತಿಭಟನೆ ಮಾಡಿದಂತ ಕಾರಣಕ್ಕಾಗಿ ನಮ್ಮ ನಾಯಕರ ಮೇಲೆ ಕೇಸು ಕೂಡ ದಾಖಲು ಮಾಡ್ತಾರೆ. ಅದು ಯಾರು ಒತ್ತಡ ಹಾಕಿದ್ದು ಅಂತ ಹೇಳುವಂಥದ್ದು ಗೊತ್ತಿದೆ. ಇಲ್ಲಿನ ಪ್ರಮುಖ ವ್ಯಕ್ತಿಗಳು, ಅದು ಸಂಘ ಪರಿವಾರಕ್ಕೆ ಸೇರಿರ್ಬೋದು ಅಥವಾ ಬೇರೆ ಪಕ್ಷದವರಾಗಿದ್ದು, ಒತ್ತಡ ಹಾಕಿಕೊಂಡು ನಮ್ಮ ಮೇಲೆ ಪ್ರತಿಭಟನೆ ಮಾಡ್ತಾರೆ. ಧ್ವನಿವರ್ಧಕ ಬಳಸಿಕೊಂಡು ಅನುಮತಿ ಕೊಡದೆ ಪ್ರತಿಭಟನೆ ಮಾಡಿದ್ದಾರೆ ಅಂತ. ಅದು ಕೂಡ ಚಿಕ್ಕ ಒಂದು ಧ್ವನಿವರ್ಧಕ, 50 ಮೀಟರ್ಗಿಂತ ಒಳಗೆ ಕೇಳುವಂತಹ ಒಂದು ಧ್ವನಿವರ್ಧಕ, ಹ್ಯಾಂಡ್ ಮೈಕ್ ಬಳಸಿಕೊಂಡು, ಅದಕ್ಕೆ ಇದರ ಅಗತ್ಯ ಇಲ್ಲ. ಇದಕ್ಕಿಂತ ಹಿಂದೆ ಕೂಡ ಎಷ್ಟೋ ಪ್ರತಿಭಟನೆಗಳು, ಹೋರಾಟಗಳು, ಬೇರೆ ಬೇರೆ ಕಾರ್ಯಕ್ರಮಗಳಾಗುವಾಗ ಅಂತ ಮೈಕ್ ಬಳಸಿದ್ರೆ ಅದಕ್ಕೆ ಅನುಮತಿ ಅಗತ್ಯ ಇಲ್ಲ, ಒಂದು ಇಂಟಿಮೇಷನ್ ಕೊಟ್ಟರೆ ಸಾಕು. ಆದ್ರೂ ಕೂಡ ಪೊಲೀಸ್ ಇಲಾಖೆ ಸುಮಾರು 30 ಮಂದಿಯ 20 ಮಂದಿಯ ಮೇಲೆ ಕೇಸು ದಾಖಲು ಮಾಡ್ತಾರೆ. ಅದು ನ್ಯಾಯಾಲಯದಲ್ಲಿ ಇದೆ ಪ್ರಕರಣ. ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ನಾವು ಪ್ರತಿಭಟನೆ ಮಾಡಿದ ಕೂಡಲೇ ಮೌನವಾಗಿದ್ದಂತ ಸಂಘ ಪರಿವಾರದ ಮುಖಂಡರೆಲ್ಲ ಓಡೋಡಿ ಬರ್ತಾರೆ, ಮಾತನಾಡ್ಲಿಕ್ಕೆ ಶುರು ಮಾಡ್ತಾರೆ, ಮಾಧ್ಯಮದ ಮುಂದೆ ಮಾತನಾಡ್ಲಿಕ್ಕೆ ಶುರು ಮಾಡ್ತಾರೆ, ನಾವು ನ್ಯಾಯ ಕೊಡ್ತೇವೆ ಅಂತ ಹೇಳುವಂತ ಭರವಸೆ ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ಇಲ್ಲಿ ಅರುಣ್ ಕುಮಾರ್ ಪುತ್ತಿಲ ಒಂದು ಪತ್ರಿಕಾಗೋಷ್ಠಿ ಕರೀತಾರೆ, SDPI ಅಂತಹ ಮತೀಯವಾದಿಗಳು ಇಲ್ಲಿ ಪ್ರತಿಭಟನೆ ಮಾಡುವಂತ ಅಗತ್ಯವಿಲ್ಲ, ಹಿಂದೂ ಹುಡುಗಿಗೆ ನ್ಯಾಯ ಕೊಡ್ಲಿಕ್ಕೆ ನಮಗೆ ಗೊತ್ತಿದೆ, ನಾವು ನ್ಯಾಯ ಕೊಡ್ತೇವೆ, ನಾವು ನ್ಯಾಯ ಅವರಿಗೆ ಕೊಟ್ಟೇ ಕೊಡ್ತೇವೆ ಅಂತ ಹೇಳಿ ಏನು ಮಾತನಾಡಿ ಹೋಗ್ತಾರೆ. ಇದೆಲ್ಲ ಇಲ್ಲಿ ಚರ್ಚೆ ಆಗ್ತದೆ. ಆದ್ರೆ ಆ ನಂತರ ಏನಾಗ್ತದೆ ಅಂತ ಹೇಳಿದ್ರೆ, ಇವರು ಮತ್ತೂ ಕೂಡ ಕೈ ಕೊಡ್ತಾರೆ, ಇವರು ಮದುವೆ ಆಗ್ಲಿಕ್ಕೆ ಒಪ್ಪುವುದಿಲ್ಲ. ಆ ನಂತರ ಅವರ ಮೇಲೆ ಪ್ರಕರಣವನ್ನು ದಾಖಲಿಸ್ತಾರೆ. ಪ್ರಕರಣವನ್ನು ಮೊದಲು ದಾಖಲಿಸಲಿಕ್ಕೆ ಹೋಗುವಾಗ ಶಾಸಕರೇ ಹೇಳಿದ್ರು ಪ್ರಕರಣ ದಾಖಲಿಸಬೇಡಿ, ಅದು ಮದುವೆ ಮಾಡುವ, ಸಂಧಾನ ಮಾಡುವ ಅಂತ. ಆದ್ರೆ ನಂತರ ಇಲ್ಲಿ ಪ್ರಕರಣ ದಾಖಲಾಗ್ತದೆ. ಆ ಪ್ರಕರಣ ದಾಖಲಾದ ನಂತರ ಬಹಳಷ್ಟು ದಿವಸ ಆ ಆರೋಪಿ ಸಿಗ್ಲಿಲ್ಲ. ಆ ನಂತರ ಆರೋಪಿ ಪತ್ತೆ ಆಗ್ತಾರೆ, ಆರೋಪಿಯನ್ನು ಪೊಲೀಸರು ಬಂಧನ ಮಾಡ್ತಾರೆ. ಬಂಧನ ಮಾಡಿ ಮರುದಿವಸ ಆರೋಪಿಯ ತಂದೆಯನ್ನು ಕೂಡ ಬಂಧನ ಮಾಡ್ತಾರೆ. ಯಾಕೆ ಇವರನ್ನು ಅಡಗಿಸಿಟ್ಟಿದ್ದಾರೆ ಅಂತ ಹೇಳುವಂತ ಹೆಸರಿನಲ್ಲಿ ಆರೋಪಿಯ ತಂದೆಯನ್ನು ಬಂಧನ ಮಾಡ್ತಾರೆ. ಆ ನಂತರ ಆಗಿರ್ತದೆ, ಇಲ್ಲಿ ವಿಶ್ವಕರ್ಮ ಸಮಾಜದ ಮುಖಂಡರಾದಂತಹ ನಂಜುಂಡಿಯವರು ಮತ್ತು ಕಾಂಗ್ರೆಸ್ಸಿನ ಮುಖಂಡರು, ಹಿಂದುಳಿದ ವರ್ಗಗಳ ಆಯೋಗದ ಸದಸ್ಯರಾದಂತಹ ಮಹಿಳಾ ಹೋರಾಟಗಾರ್ತಿ ಪ್ರತಿಭಾ ಕುಳಾಯಿ ಅವರ ಎಂಟರ್ ಆಗುವಂಥದ್ದು. ಅವರು ಬಂದು ಈ ಒಂದು ಕುಟುಂಬಕ್ಕೆ ಒಂದು ಬ್ಯಾಕ್ ಬೋನ್ ಆಗಿ ನಿಂತುಕೊಳ್ತಾರೆ ಯಾರು ಇಲ್ಲದಂತ ಸಂದರ್ಭದಲ್ಲಿ. ಆ ಸಂದರ್ಭದಲ್ಲಿ ತುಂಬಾ ಚರ್ಚೆ ಆಗ್ತದೆ ಮತ್ತು ಕೂಡ. ಆ ನಂತರ ಇವನಿಗೆ ಜಾಮೀನು ಸಿಕ್ಕಿದೆ, ಹೊರಗೆ ಬರ್ತಾರೆ. ಜಾಮೀನು ಸಿಕ್ಕಿ ಹೊರಗೆ ಬಂದ ನಂತರವೂ ಕೂಡ ಇವರು ಮದುವೆ ಆಗುವುದಿಲ್ಲ, ನನ್ನ ಮಗು ಅಲ್ಲ ಅಂತ ಹೇಳುವಂತ ವಾದ ಮಾಡ್ತಾರೆ. ಕೊನೆಗೆ ಇದು ನ್ಯಾಯಾಲಯದ ಆದೇಶದ ಪ್ರಕಾರ ಏನಾಗ್ತದೆ, ಅಲ್ಲಿ DNA ಟೆಸ್ಟ್ಗೆ ಹೋಗ್ತದೆ. ಆದ್ರೆ ಸ್ವಲ್ಪ ದಿವಸ ಆಗಿ ಅದು ಸ್ವಲ್ಪ ಸೈಲೆಂಟ್ ಆಗಿತ್ತು. DNA ಟೆಸ್ಟ್ಗೆ ಹೋದ ನಂತರ DNA report ಬರ್ತದೆ, ಇದು ಕೃಷ್ಣ ಜಯರಾವ್ನ ಮಗ ಹೌದು, ಮಗು ಹೌದು ಅಂತ ಹೇಳುವಂತ ರಿಪೋರ್ಟ್ ಕೂಡ ಬರ್ತದೆ. ಆ ರಿಪೋರ್ಟ್ ಬಂದ ನಂತರ ಇವಾಗ ಸುಮಾರು 2 ತಿಂಗಳ 3 ತಿಂಗಳ ಏನೋ ಆಗಿದೆ, ಇವತ್ತಿನವರೆಗೆ ಕೂಡ ಆ ಕುಟುಂಬಕ್ಕೆ ನ್ಯಾಯ ಸಿಗ್ಲಿಲ್ಲ, ಇವತ್ತಿಗೆ ನ್ಯಾಯ ಸಿಗ್ಲಿಲ್ಲ. ಕಳೆದ 2 ದಿವಸಗಳ ಹಿಂದೆ ಅದರ ಮಧ್ಯದಲ್ಲಿ ಇವರು ತುಂಬಾ ಮಂದಿಯನ್ನು ಭೇಟಿಯಾಗ್ತಾರೆ, ತುಂಬಾ ಅಧಿಕಾರಿಗಳನ್ನು, ತುಂಬಾ ಜನಪ್ರತಿನಿಧಿಗಳನ್ನು, ಅದೇ ರೀತಿ ಇಲ್ಲಿರುವಂತಹ ಸಂಘ ಪರಿವಾರ ಬಿಜೆಪಿಗೆ ಸೇರಿದಂತಹ ಮುಖಂಡರುಗಳನ್ನೆಲ್ಲ ಇವರು ಭೇಟಿಯಾಗ್ತಾರೆ. ಆದ್ರೆ ಎಲ್ಲಿಯೂ ಕೂಡ ಅವರಿಗೆ ನ್ಯಾಯ ಸಿಗ್ತಾ ಇಲ್ಲ. ಮದುವೆಯ ಏನು ವಿಚಾರಣೆ ಯಾರು ಕೂಡ ಸೀರಿಯಸ್ ಆಗಿ ತಗೊಳ್ತಾ ಇಲ್ಲ. ಒಬ್ಬ ಹಿಂದೂ ಯುವತಿಗೆ ಅನ್ಯಾಯ ಆಗಿದೆ, ಹಿಂದೂ ಸಂಘಟನೆಗಳು ನ್ಯಾಯ ಕೊಡ್ಲಿಕ್ಕೆ ಇಲ್ಲಿ ಮುಂದೆ ಬರ್ತಾ ಇಲ್ಲ. ಇವರೇನ್ ಮಾಡ್ತಾರೆ, 2 ದಿವಸಗಳ ಹಿಂದೆ ಪ್ರತಿಭಾ ಕುಳಾಯಿಯವರ ನೇತೃತ್ವದಲ್ಲಿ ಪ್ರೆಸ್ ಮೀಟ್ ಮಾಡಿ ತುಂಬಾ ವಿಚಾರವನ್ನು ಅವರು ತಿಳಿಸ್ತಾರೆ. ನನಗೆ ತುಂಬಾ ಆಮಿಷ ಕೊಟ್ಟಿದ್ದಾರೆ, 50 ಲಕ್ಷ ರೂಪಾಯಿಗಳ ಆಫರ್ ನೀಡಿದ್ದಾರೆ, ಮದುವೆ ಆದ ಕೂಡಲೇ ಡೈವೋರ್ಸ್ ಮಾಡಬೇಕು ಅಂತ ಹೇಳಿದ್ದಾರೆ, ಮದುವೆ ಆಗ್ಲಿಕ್ಕೆ ರೆಡಿ ಇದ್ದಾರೆ, ಆದ ಮರುದಿವಸ ಡೈವೋರ್ಸ್ ಕೊಡಬೇಕು, 50 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು, ಆ ಮಗುವನ್ನು ಎಲ್ಲಿಗಾದರೂ ಕೊಂಡೋಗಿ ಸಾಂತ್ವನ ಕೇಂದ್ರಗಳಿಗೆ ಕೊಡಬೇಕು, ಈ ರೀತಿಯಾದಂತಹ ಬೇಡಿಕೆಯನ್ನು ಇಟ್ಟುಕೊಂಡು ಒಂದು ಸಂಧಾನಕ್ಕೆ ಬಂದಿದ್ದಾರೆ ಅಂತ ಹೇಳುವಂತ ಗಂಭೀರವಾದಂತಹ ಆರೋಪವನ್ನು ಪ್ರತಿಭಾ ಕುಳಾಯಿ ಮತ್ತು ಆ ಹೆಣ್ಣು ಮಗಳು ಪತ್ರಿಕಾಗೋಷ್ಠಿಯಲ್ಲಿ ಮಾಡ್ತಾರೆ. ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದಂತ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ನಾವು ಬಡವರು, ಅವರು ಶ್ರೀಮಂತರು, ನಾವು ಹಿಂದುಳಿದ ಜಾತಿಯವರು ಅಥವಾ ಕೆಳಜಾತಿಯವರು, ಅವರು ಮೇಲ್ಜಾತಿಯವರು, ಅವರು ಬ್ರಾಹ್ಮಣರು, ಆದ ಕಾರಣ ಮದುವೆ ಆಗಲಿಕ್ಕೆ ಒಪ್ತಾ ಇಲ್ಲ ಅಂತ ಹೇಳುವಂತ ಒಂದು ವಿಚಾರವನ್ನು ಅವರು ತಿಳಿಸಿದ್ದಾರೆ ಅಂತ ಹೇಳುವಂತ ಆರೋಪವನ್ನು ಇವರು ಪತ್ರಿಕಾಗೋಷ್ಠಿಯ ಮೂಲಕ ಮಾಡ್ತಾರೆ. ಇವತ್ತು ಆ ಹೆಣ್ಣು, ಆ ಯುವತಿ ಪತ್ರಿಕಾಗೋಷ್ಠಿಯಲ್ಲಿ ಮಾಧ್ಯಮದ ಮುಂದೆ ಗೋಳೋ ಎಂದು ಅಳ್ತಾ ಇದ್ದಾರೆ, ನಮಗೆ ನ್ಯಾಯ ಕೊಡಿ ಅಂತ ಹೇಳಿಕೊಂಡು. ನಾನು ಇಲ್ಲಿನ ಸಂಘ ಪರಿವಾರ ಮತ್ತು ಬಿಜೆಪಿಯ ಮುಖಂಡರ ಹತ್ರ ಕೇಳ್ತಾ ಇರುವಂತದ್ದು, ಇಲ್ಲಿ ಆರೋಪಿ ಸ್ಥಾನದಲ್ಲಿ ಎಲ್ಲಿಯಾದರೂ ಒಬ್ಬ ಮುಸಲ್ಮಾನನನ್ನು ಕಂಡ್ರೆ ಇವರು ದೆವ್ವ ಬಂದಂತೆ ವರ್ತಿಸ್ತಾರೆ, ಮೈಯ ಮೇಲೆ ದೆವ್ವ ಹಿಡಿದಂತೆ ವರ್ತಿಸ್ತಾರೆ, ಇಲ್ಲಿ ಗಲಾಟೆ ಮಾಡ್ತಾರೆ, ಬೀದಿ ರಂಪಾಟ ಮಾಡ್ತಾರೆ, ಇಲ್ಲಿ ಹಿಂದುತ್ವದ ಬಗ್ಗೆ ಮಾತನಾಡ್ತಾರೆ. ಏನು ಇವಾಗ ಒಬ್ಬ ಹಿಂದೂ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ, ಯಾಕೆ ಇವರು ಮಾತನಾಡ್ತಾ ಇಲ್ಲ? ಯಾಕೆ ಇವರ ಹಿಂದುತ್ವ ಈಗ ಮಾತನಾಡ್ತಾ ಇಲ್ಲ? ಎಲ್ಲಿ ಹೋಗಿದೆ ಕಲ್ಲಡ್ಕ ಪ್ರಭಾಕರ ಭಟ್ರು? ಎಲ್ಲಿ ನಾವು SDPI ಅವರು ಪ್ರತಿಭಟನೆ ಮಾಡುವಾಗ ಓಡೋಡಿಕೊಂಡು ಬಂದು ಮಾತನಾಡಿದಂತ ಅರುಣ್ ಕುಮಾರ್ ಪುತ್ತಿಲ ಈಗ ಎಲ್ಲಿದ್ದಾರೆ? ಯಾಕೆ ಇವರು ಇಡೀ ಬೀದಿ ಬೀದಿಯಲ್ಲಿ ನಿಂತುಕೊಂಡು ಇವರು ಕೂಗ್ತಾ ಇದ್ದಾರಲ್ಲ ನಮಗೆ ನ್ಯಾಯ ಕೊಡಿ ಅಂತ, ಇವರಿಗೆ ನ್ಯಾಯ ಕೊಡಿಸಲಿಕ್ಕೆ ಯಾಕೆ ಸಾಧ್ಯವಾಗ್ತಾ ಇಲ್ಲ? ಇದೇನಾ ಇವರ ಹಿಂದುತ್ವದ ನಾಟಕ? ಇವತ್ತು ಇವರ ಏನು ನಾಟಕ ಏನು ಅಂತ ಹೇಳುವಂಥದ್ದು ಜನರಿಗೆ ಗೊತ್ತಾಗಿದೆ. ಕಲ್ಲಡ್ಕ ಪ್ರಭಾಕರ ಭಟ್ರ ಶಿಷ್ಯ, ಕಲ್ಲಡ್ಕ ಪ್ರಭಾಕರ ಭಟ್ರ ಮುನ್ನಡೆಸುವಂತ ಶಾಲೆಯಲ್ಲಿ ಕಲಿಯುವಂತ ಒಬ್ಬ ವಿದ್ಯಾರ್ಥಿ ಕೃಷ್ಣ ರಾವ್, ಅವನ ಮೇಲೆ ಯಾವ ಕ್ರಮ ಕೈಗೊಂಡಿದ್ದಾರೆ? ಇಲ್ಲಿ ಬಿಜೆಪಿಯವರು ಸಂಸ್ಕೃತಿಯ ಬಗ್ಗೆ, ಸಂಸ್ಕಾರದ ಬಗ್ಗೆ, ರಾಷ್ಟ್ರೀಯತೆ ಬಗ್ಗೆ ಮತ್ತೆ ಹೆಣ್ಣಿಗೆ ಕೊಡಬೇಕಾದಂತ ಗೌರವದ ಬಗ್ಗೆ ಇವರು ಮಾತನಾಡ್ತಾರಲ್ಲ, ಆ ಬಿಜೆಪಿ ಪಕ್ಷದಿಂದ ಈ ಹುಡುಗನ ತಂದೆಯನ್ನು ಉಚ್ಚಾಟಿಸಲಿಕ್ಕೆ ಒತ್ತಡ ಬಂದ ನಂತರ 6 ತಿಂಗಳು ಕಳೆದ ನಂತರ ಆಗಿರ್ತದೆ ಇವರು ಉಚ್ಚಾಟನೆ ಮಾಡಿದ್ದು. ಇವತ್ತು ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಂಘ ಪರಿವಾರ ನಡೆಸುವಂತ ಶಾಲೆ ವಿವೇಕಾನಂದ ಕಾಲೇಜು, ಅವರು ಸಂಸ್ಕೃತಿಯ ಪಾಠ ಮಾಡ್ತೇವೆ, ರಾಷ್ಟ್ರೀಯತೆಯನ್ನು ಕಲಿಸ್ತೇವೆ ಈ ಶಾಲೆಯಲ್ಲಿ, ಈ ಶಾಲೆಯಲ್ಲಿ ರಾಷ್ಟ್ರಭಕ್ತಿಯನ್ನು ನಾವು ಕಲಿಸುವಂಥದ್ದು ವಿದ್ಯಾವರ್ತಕ ವಿವೇಕಾನಂದ ವಿದ್ಯಾವರ್ತಕ ಸಂಘದಲ್ಲಿ, ಸಂಘ ಅಂತ ಹೇಳುವಂತಹ ಆ ಒಂದು ಅದರ ಅಂಡರಲ್ಲಿರುವಂತಹ ಶಾಲೆಯಲ್ಲಿ ಯಾಕೆ ಇಲ್ಲಿ ಅವರಿಗೆ ಈ ಸಂಸ್ಕೃತಿ ಇದೇನಾ ಕಲಿಸುವಂಥದ್ದು? ಕಲ್ಲಡ್ಕ ಪ್ರಭಾಕರ ಭಟ್ರು ಹೇಳ್ತಾ ಇದ್ದಾರಲ್ಲ, ಮೊನ್ನೆ ಪ್ರತಿಭಾ ಕುಳಾಯಿ ಅವರು ಕೇಳಿದ್ರು, ಮಕ್ಕಳು ಮಾಡಬೇಕು, 2 ಸಾಕಾಗುವುದಿಲ್ಲ, 5-6 ಮಕ್ಕಳನ್ನು ಹೆರಬೇಕು ಅಂತ. ಇದು ಯಾಕೆ ಮದುವೆಯಾಗಿ ಇರಬೇಕು ಅಂತ ಹೇಳಿಲ್ಲ ಇವರು? ಅಂದ್ರೆ ಇವರ ಸಂಸ್ಕೃತಿ ಏನು ಅಂತ ಹೇಳುವಂಥದ್ದು ಇವತ್ತು ಗೊತ್ತಾಗಿದೆ. ಈ ವಿವೇಕಾನಂದ ವಿದ್ಯಾವರ್ತಕ ಸಂಘದಲ್ಲಿ, ವಿದ್ಯಾವರ್ತಕ ಸಂಸ್ಥೆಯಲ್ಲಿ ಕಲಿಯುತ್ತಿರುವಂತಹ ಈ ಕೃಷ್ಣಜಿ ರಾವನ್ನು ಇವತ್ತಿನವರೆಗೆ ಯಾಕೆ ಶಾಲೆಯಿಂದ ಡಿಬಾರ್ ಮಾಡಲಿಲ್ಲ? ಯಾಕೆ ಅವನು ಮಾಡಿದಂಥದ್ದು ತಪ್ಪಲ್ವಾ? ಅವನನ್ನು ಯಾಕೆ ಡಿಬಾರ್ ಮಾಡಲಿಲ್ಲ? ಇವರ ಸಂಸ್ಕೃತಿ, ಇವರು ಮಾತನಾಡುವಾಗ ಹೇಳ್ತಾರೆ, ಕಲ್ಲಡ್ಕ ಪ್ರಭಾಕರ ಭಟ್ರು ಹೆಣ್ಣು ಮಕ್ಕಳಿಗೆ ಕರೆ ಕೊಡ್ತಾರೆ, ಬ್ಯಾಗಲ್ಲಿ ಒಂದು ಚಿಕ್ಕ ಚೂರಿಯನ್ನು ಇಟ್ಕೊಂಡು ಹೋಗ್ಬೇಕು, ಇಲ್ಲಿ ನಿಮ್ಮನ್ನು ಹುಡುಗಿಯರನ್ನು ಏನು ಇಲ್ಲಿ ಏನು ಉಪದ್ರ ಮಾಡುವವರು ಅಥವಾ ಅವರನ್ನು ಟಾರ್ಚರ್ ಮಾಡುವವರು ಇದ್ದಾರೆ, ಅವರು ಬರುವಾಗ ಚೂರಿ ತೋರಿಸ್ಬೇಕು ಅವರಿಗೆ. ಯಾರಿಗೆ ಯಾರು ಟಾರ್ಚರ್ ಮಾಡುವವರು, ಯಾರಿಗೆ ಚೂರಿ ತೋರಿಸ್ಬೇಕು? ತೋರಿಸಬೇಕಾದಂತ ಇದೇ ವಿದ್ಯಾವರ್ತಕ ಸಂಘದಲ್ಲಿ ಕಲಿಯುವಂತಹ ಈ ವಿದ್ಯಾರ್ಥಿಗಳೇ ಇವತ್ತು ಹಿಂದೂ ಹೆಣ್ಣು ಮಕ್ಕಳಿಗೆ ಅವರ ಮಾನವನ್ನು ಹರಾಜು ಮಾಡ್ತಾ ಇದ್ದಾರೆ. ಇದಕ್ಕಿಂತ ಹಿಂದೆಯೂ ಕೂಡ ಒಂದು ಘಟನೆಯಾಗಿತ್ತು. ಇದೇ ಶಾಲೆಯಲ್ಲಿ ಇರುವಂತಹ 4-5 ವಿದ್ಯಾರ್ಥಿಗಳು ಸೇರಿಕೊಂಡು ಒಂದು ದಲಿತ ಹೆಣ್ಣನ್ನು ಅತ್ಯಾಚಾರ ಮಾಡಿ ತುಂಬಾ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಯಾಗಿದೆ. ರಾಷ್ಟ್ರೀಯ ರಾಜ್ಯ ಮಾನವ ಹಕ್ಕು ಮಹಿಳಾ ಆಯೋಗ ಇಲ್ಲಿಗೆ ಪುತ್ತೂರಿಗೆ ಬರುವಂತ ಕೆಲಸ ಆಗಿದೆ. ಇವತ್ತು ಯಾಕೆ ಬರ್ತಾ ಇಲ್ಲ ಅವರು? ಇವತ್ತು ಇಷ್ಟೆಲ್ಲ ಘಟನೆಯಾಗಿ ಒಬ್ಬರು ಹೆಣ್ಣು ಮಗಳಿಗೆ ಅನ್ಯಾಯ ಆಗಿ ಆ ನ್ಯಾಯ ಕೊಡ್ಲಿಕ್ಕೆ ಇವರಿಗೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಉಡುಪಿಯಲ್ಲಿ ಅವತ್ತು ಯಾರೋ ಮಕ್ಕಳು ಆಟ ಆಡುವಾಗ ತಮಾಷೆಗಾಗಿ ಮಾಡಿದಂತಹ ಒಂದು ವಿಡಿಯೋವನ್ನು ಇಟ್ಟುಕೊಂಡು ರಾಷ್ಟ್ರೀಯ ಮಹಿಳಾ ಮಾನವ ಹಕ್ಕು ಆಯೋಗದ ಖುಷ್ಬೂರವರು ಉಡುಪಿಗೆ ಬಂದ್ರಲ್ಲ, ಇವತ್ತು ಯಾಕೆ ಬರ್ತಾ ಇಲ್ಲ?
ಇವತ್ತು ಯಾಕೆ ಬರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ? ಯಾಕೆಂತ ಹೇಳಿದ್ರೆ ಇವರು ಹಿಂದುಳಿದ ಅಥವಾ ಕೆಳಜಾತಿಯಿಂದ ಬಂದಂತಹ ಒಂದು ಕುಟುಂಬ, ಈ ಅನ್ಯಾಯಕ್ಕೊಳಗಾದ ಸಂತ್ರಸ್ತ ಯುವತಿ. ಇಲ್ಲಿ ಆರೋಪಿ ಸ್ಥಾನದಲ್ಲಿರುವಂಥದ್ದು ಮೇಲ್ಜಾತಿ ಬ್ರಾಹ್ಮಣ ವರ್ಗಕ್ಕೆ ಸೇರಿದವರು. ಅಂದ್ರೆ ಬಿಜೆಪಿ ಮತ್ತು ಸಂಘ ಪರಿವಾರ ಪ್ರತಿನಿಧಿಸುವಂತಹ ಈ ಬ್ರಾಹ್ಮಣ ವರ್ಗ ನೇತೃತ್ವ ನೀಡುವಂತಹ ಬಿಜೆಪಿ ಮತ್ತು ಸಂಘ ಪರಿವಾರ ಕೆಳವರ್ಗದ ಈ ಮಹಿಳೆಯರನ್ನು ಬಳಸಿಕೊಳ್ತಾ ಇದ್ದಾರೆ. ನಮಗೆ ತುಂಬಾ ಉದಾಹರಣೆಗಳಿದೆ. ಇಡೀ ರಾಜ್ಯದಲ್ಲಿ ಇಂತಹ ಹಲವಾರು ಉದಾಹರಣೆಗಳನ್ನು ನಮಗೆ ನೋಡ್ಲಿಕ್ಕೆ ಸಾಧ್ಯವಾಗ್ತಾ ಇದೆ. ಇವತ್ತು ಅರುಣ್ ಕುಮಾರ್ ಪುತ್ತಿಲ ಮಾತನಾಡದೆ ಕೂತ್ಕೊಂಡಿದ್ದಾರೆ. ಏನಾದರೂ ಒಂದು ಘಟನೆಯಾಗಿ ಒಂದು ವಾಹನದಲ್ಲಿ ಹೋಗುವಾಗ ಯಾರೋ ಒಬ್ಬ ಮುಸಲ್ಮಾನ ಹುಡುಗನಿಗೆ ಮೈಯಲ್ಲಿ ಸ್ವಲ್ಪ ತಾಗಿದೆ ಅಂತ ಹೇಳಿಕೊಂಡು ಇಲ್ಲಿ ಗಲಾಟೆ ಮಾಡ್ತಾರೆ, ಬಸ್ಸು ನಿಲ್ಲಿಸಿಕೊಂಡು. ಸಂಜೀವ ಮಠಂದೂರು, ಅರುಣ್ ಕುಮಾರ್ ಪುತ್ತಿಲ ಮತ್ತೆ ಈ ಬಿಜೆಪಿಯ ಸಂಘ ಪರಿವಾರದ ಪಟಾಲಂಗಳು ಇವತ್ತು ಯಾಕೆ ಅವರು ಗಲಾಟೆ ಮಾಡ್ತಾ ಇಲ್ಲ? ಏನಾದ್ರೂ ಒಂದು ಗಲಾಟೆ ಸಮಸ್ಯೆ ಆದ ಕೂಡಲೇ ಅರುಣ್ ಕುಮಾರ್ ಪುತ್ತಿಲ ತನ್ನ ಪಟಾಲಮನ್ನು ಕಟ್ಟಿಕೊಂಡು ಪೊಲೀಸ್ ಸ್ಟೇಷನ್ಗೆ ದಾಳಿ ಮಾಡ್ತಾರಲ್ಲ, ಇವಾಗ ಯಾಕೆ ಪೊಲೀಸ್ ಸ್ಟೇಷನ್ಗೆ ಬರ್ಲಿಕ್ಕೆ ಆಗುದಿಲ್ವಾ? ಇವರಿಗೆ ನ್ಯಾಯ ಕೊಡಿ ಅಂತ ಕೇಳಲಿಕ್ಕೆ ಆಗುದಿಲ್ವಾ? ಶೋಭಾ ಕರಂದ್ಲಾಜೆ ಅವರು ಎಲ್ಲಿಂದ ಓಡೋಡಿಕೊಂಡು ಬರ್ತಾರಲ್ವಾ, ಈಗೇನು ಬರ್ತಾ ಇಲ್ಲ ಅವರು? ಈಗ ಯಾಕೆ ಅವರು ಬರ್ತಾ ಇಲ್ಲ? ಯಾಕೆ ಹರೀಶ್ ಪೂಂಜೆ ಮಾತನಾಡ್ತಾ ಇಲ್ಲ? ಯಾಕೆ ಪ್ರಮೋದ್ ಮುತಾಲಿಕ್ ಮಾತನಾಡ್ತಾ ಇಲ್ಲ? ಯಾಕೆ ಸಿಟಿ ರವಿ ಮಾತನಾಡ್ತಾ ಇಲ್ಲ? ಯಾಕೆ ಬಸವನಗೌಡ ಪಾಟೀಲ್ ಮಾತನಾಡ್ತಾ ಇಲ್ಲ? ಅಂದ್ರೆ ಇವರ ಸಂಸ್ಕೃತಿ ಇದು. ಇವರ ಬಿಜೆಪಿ ಮತ್ತು ಸಂಘ ಪರಿವಾರದವರು ಇವರ ನಾಯಕರ ಸಂಸ್ಕೃತಿ ಇದಾಗಿರ್ತದೆ. ಅಮಾಯಕವಾದಂತಹ ಅಪ್ರಾಪ್ತ ವಯಸ್ಸಿನ ಹೆಣ್ಣು ಮಕ್ಕಳನ್ನು ಬಳಸಿಕೊಂಡು ಅವರನ್ನು ಕೊನೆಗೆ ಬೀದಿಗೆ ತಳ್ಳುವಂತಹ ಸಂಸ್ಕೃತಿ. ಇವರ ಮಾಜಿ ಮುಖ್ಯಮಂತ್ರಿಗಳು ಕೂಡ ಇದರಿಂದ ಹೊರತಾಗಲಿಲ್ಲ. 80, 70, 80 ವರ್ಷದ ಯಡಿಯೂರಪ್ಪನವರು ಕೂಡ ಇವತ್ತು ಪೋಕ್ಸೋ ಆರೋಪದಲ್ಲಿ ಆರೋಪಿಯಾಗಿದ್ದಾರೆ. ಇಂತಹ ಒಂದು ಪಕ್ಷ, ನಾವು ಯಾಕೆ ಇದನ್ನು ಹೇಳ್ತಾ ಇದ್ದೇವೆ ಅಂತ ಹೇಳಿದ್ರೆ, ಇಂತಹ ಇವರು ಸಂಸ್ಕೃತಿಯ ಬಗ್ಗೆ ಮಾತನಾಡ್ತಾರೆ. ಇವರ ಹಿಂದುತ್ವ ವರ್ಕೌಟ್ ಆಗುವಂಥದ್ದು, ಹಿಂದುತ್ವದ ಹೋರಾಟ ಆಗುವಂಥದ್ದು ಆರೋಪಿ ಸ್ಥಾನದಲ್ಲಿ ಮುಸ್ಲಿಮರಿದ್ದಾಗ ಮಾತ್ರ. ಇಲ್ಲದಂತ ಸಂದರ್ಭದಲ್ಲಿ ಇವರು ಈ ಬಗ್ಗೆ ತುಟಿ ಬಿಚ್ಚುತ್ತಾ ಇಲ್ಲ. ಒಂದು ಇವರು ಹೇಳಬೇಕು ಬಹಿರಂಗವಾಗಿ. ಇವತ್ತು ಈ ಪುತ್ತೂರಿನಲ್ಲಿ ಪತ್ರಿಕಾಗೋಷ್ಠಿಯ ಮೂಲಕ ನಾವು ಈ ಪುತ್ತೂರಿನಲ್ಲಿ ನಾವು ಬಹಿರಂಗವಾಗಿ ಹೇಳ್ತಾ ಇರುವಂತದ್ದು ಏನು ಅಂತ ಹೇಳಿದ್ರೆ, ಒಂದ ಇವರು ಹೇಳಬೇಕು, ಇಲ್ಲ ನಾವು ಹಿಂದುತ್ವದ ಬಗ್ಗೆ ಇನ್ನು ಮಾತನಾಡುವುದಿಲ್ಲ, ನಾವು ಹಿಂದುತ್ವದ ಬಗ್ಗೆ ಮಾತನಾಡಬೇಕಾದ್ರೆ ಆರೋಪಿ ಸ್ಥಾನದಲ್ಲಿ ಮುಸ್ಲಿಮರು ಇರಬೇಕು, ಆರೋಪಿ ಸ್ಥಾನದಲ್ಲಿ ನಮ್ಮ ಬಿಜೆಪಿಯವರಿದ್ರೆ ನಮಗೂ ಹಿಂದುತ್ವದ ಹೋರಾಟಕ್ಕೂ ಸಂಬಂಧ ಇಲ್ಲ. ಇವರು ಓಪನ್ ಆಗಿ ಹೇಳಬೇಕು, ನಾವು ಒಪ್ಪಿಕೊಳ್ತೇವೆ. ಅದಲ್ಲದಿದ್ರೆ ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಬೇಕು, ಆ ಕುಟುಂಬಕ್ಕೆ ನ್ಯಾಯ ಕೊಡಬೇಕು. ನ್ಯಾಯ ಕೊಡ್ಲಿಕ್ಕೆ ನಮಗೆ ಗೊತ್ತಿದೆ, ಹೋರಾಟ ಮಾಡಲಿಕ್ಕೆ ನಮಗೆ ಗೊತ್ತಿದೆ.
ನಮಗೆ ಅವರು ಹಿಂದೂ ಮುಸ್ಲಿಮು ಹಾಗೇನಿಲ್ಲ, ಯಾರಿಗೆ ಅನ್ಯಾಯ ಮಾಡಿದ್ರು ಆದ್ರೂ ನಾವು ಹೋರಾಟ ಮಾಡ್ತೇವೆ. ಆದ್ರೆ ಇವರಿಗೆ ಯಾಕೆ ಆಗ್ತಾ ಇಲ್ಲ? ನಾವು ಪ್ರಶ್ನೆ ಕೇಳುವಂಥದ್ದು ಅದು. ಪ್ರತಿ ಸಂದರ್ಭಗಳಲ್ಲಿಯೂ ಕೂಡ ಮುಸ್ಲಿಮರು ಆರೋಪಿಗಳಾದ್ರೆ ಇವರು ವರ್ತಿಸುವಂತಹ ರೀತಿ, ಅದೇ ರೀತಿ ಬಿಜೆಪಿ ಅಥವಾ ಹಿಂದೂ ಸಂಘಟನೆಗಳಲ್ಲಿ ತೊಡಗಿಸಿಕೊಂಡಂತಹ ವ್ಯಕ್ತಿಗಳು ಆರೋಪಿ ಆದ್ರೆ ಇವರು ವರ್ತಿಸುವಂತ ಇವರ ಡಬಲ್ ಸ್ಟ್ಯಾಂಡ್, ಎರಡು ದೋಣಿಯ ಮೇಲೆ ಕಾಲಿಟ್ಕೊಂಡು ಇವರು ಹೋಗ್ತಾ ಇದ್ದಾರೆ. ಇವರ ಡಬಲ್ ಸ್ಟ್ಯಾಂಡ್ ನೀತಿ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಇವರ ನಕಲಿ ಹಿಂದುತ್ವದ ಅಸಲಿ ಮುಖವಾಡ ಇವತ್ತು ಕಳಚಿ ಬಿದ್ದಿದೆ. ಪುತ್ತೂರಿನಲ್ಲಿ ಇವತ್ತು ಸಂಘ ಪರಿವಾರ ನಡು ರಸ್ತೆಯಲ್ಲಿ ಬೆತ್ತಲಾಗಿ ನಿಂತುಕೊಂಡಿದೆ. ಇವತ್ತು ಯಾರಿಗೂ ಕೂಡ ಮಾತನಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಪುತ್ತೂರಿನಲ್ಲಿ ಏನು ನಮ್ಮ ಲ್ಯಾಬೊರೇಟರಿ, ಕರ್ಮಭೂಮಿ ಹೀಗೆ ಅಂತೆಲ್ಲ ಹೇಳಿಕೊಳ್ತಾ ಇದ್ದಾರಲ್ಲ, ಯಾಕೆ ಇವರಿಗೆ ಮಾತಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ? ಯಾಕೆ ashok ರೈಗಳು ಮಾತನಾಡ್ತಾ ಇಲ್ಲ? ಅವರು ಜವಾಬ್ದಾರಿಯುತ ಸ್ಥಾನದಲ್ಲಿರುವವರಲ್ಲ ashok ರೈಗಳು, ಇಲ್ಲಿನ MLA ಅಲ್ಲ, ಅವರದೇ ಹಳೆಯ ಪಕ್ಷದ ಅವರ ಮಿತ್ರನ ಮಗ ಅಲ್ವ ಈ ಅನ್ಯಾಯ ಮಾಡಿದಂಥದ್ದು? ಯಾಕೆ ಅವರ ಬಳಿಗೆ ಹೋದ್ರಲ್ಲ, ಈ ತಾಯಿ ಅವರ ಬಳಿಗೆ ಹೋಗಿ ಅಲವತ್ತುಕೊಂಡ್ರಲ್ಲ, ನಮಗೆ ನ್ಯಾಯ ಕೊಡಿ ಅಂತ ಹೇಳಿ. ಅವತ್ತು ಅವರು ಹೇಳಿ ಕಳಿಸಿದ್ದಾರಲ್ಲ, ಅವ್ರು ಮದುವೆ ಆಗ್ತಾರೆ, ನಾವು ಮದುವೆ ಮಾಡಿಸ್ತೇನೆ ಅಂತ. ಯಾಕೆ ಇವತ್ತು ಅದು ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ? ಯಾಕೆ ನಿಮಗೆ ಕೋಳಿ ಅಂಕಕ್ಕೆ ಹೋಗಿ ಅಲ್ಲಿ ಪೊಲೀಸರ ಮೇಲೆ ದಾಳಿ ಮಾಡಿ ಅಂತ ಕರೆ ಕೊಡ್ಲಿಕ್ಕೆ ಆಗ್ತದೆ? ಅಥವಾ ಎಲ್ಲಿಯೇ ಹೋಗಿ ಕಾಲಿಗೆ ಪೊಲೀಸರು ಶೂಟ್ ಮಾಡುವಾಗ ತಲೆಗೆ ಶೂಟ್ ಮಾಡಬೇಕು ಅಂತ ಕಾನೂನು ಕೈಗೆತ್ತಿಕೊಳ್ಳುವ ಹೇಳಿಕೆ ಕೊಡ್ಲಿಕ್ಕೆ ಆಗ್ತದೆ? ಯಾಕೆ ಕಾನೂನು ಪ್ರಕಾರ ಇವರಿಗೆ ನ್ಯಾಯ ಕೊಡಿ ಅಂತ ಆಗ್ರಹಿಸಲಿಕ್ಕೆ ಆಗುದಿಲ್ಲ ashok ರೈಗಳೇ? ನಿಮ್ಗೆ ಜವಾಬ್ದಾರಿ ಇಲ್ವಾ? ಈ ಪ್ರಶ್ನೆಯನ್ನು ನಾವಿವತ್ತು ಸಂಘ ಪರಿವಾರದೊಂದಿಗೆ, ಬಿಜೆಪಿಯೊಂದಿಗೆ, ಕಲ್ಲಡ್ಕ ಪ್ರಭಾಕರ ಭಟ್ರೊಂದಿಗೆ, ಅರುಣ್ ಕುಮಾರ್ ಪುತ್ತಿರರೊಂದಿಗೆ, ಸಂಜೀವ ಮಠಂದೂರೊಂದಿಗೆ ಕೇಳ್ತಾ ಇದ್ದೇವೆ. ಒಂದ ನೀವು ನ್ಯಾಯ ಕೊಡಬೇಕು, ಇಲ್ಲದಿದ್ರೆ ನಿಮ್ಮ ಹಿಂದುತ್ವದ ನಾಟಕವನ್ನು ಇವತ್ತಿಗೆ ಕೊನೆಗೊಳಿಸಬೇಕು. ನಾವು ಹಿಂದುತ್ವದ ರಕ್ಷಕರು ಅಂತ ಹೇಳಿಕೊಂಡು ಹಿಂದೂ ಹುಡುಗಿಯರ ರಕ್ಷಕರು, ಬೇಟಿ ಬಚಾವೋ, ಸಂಸ್ಕೃತಿ ಸಂಸ್ಕಾರದ ಬಗ್ಗೆ ಮಾತನಾಡುವಂತಹ ನಿಮ್ಮ ಈ ನಕಲಿ ಮುಖವಾಡ ಇವತ್ತು ಕಳಚಿ ಬಿದ್ದಿದೆ. ನೀವು ಅದನ್ನು ಒಪ್ಪಿಕೊಳ್ಬೇಕು. ಒಂದು ನೀವು ಪತ್ರಿಕಾಗೋಷ್ಠಿ ಕರೆದು ನೀವು ಒಪ್ಪಿಕೊಳ್ಬೇಕು, ಇಲ್ಲ ಅಂತ ಹೇಳಿದ್ರೆ ನೀವು ಈಗಲೇ ಹೋಗಿ ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡುವಂತ ಕೆಲಸವನ್ನು ನೀವು ಮಾಡಬೇಕು. ಈ ಪತ್ರಿಕಾಗೋಷ್ಠಿಯ ಮೂಲಕ ಇಲ್ಲಿನ ಬಿಜೆಪಿ ಮತ್ತು ಸಂಘ ಪರಿವಾರಕ್ಕೆ ನಾವು ಆಗ್ರಹಿಸ್ತಾ ಇರುವಂತದ್ದು ಇದಾಗಿರ್ತದೆ.
ಈ ಒಂದು ಘಟನೆ ನಡೆದಾಗ ಯಾರೂ ಆ ಕುಟುಂಬದ ಜೊತೆ ನಿಲ್ಲದೆ ಇದ್ದ ಸಂದರ್ಭದಲ್ಲಿ ಆಗಿರ್ತದೆ, Social Democratic Party of India ಈ ಒಂದು ಹೋರಾಟವನ್ನು ಕೈಗೆತ್ತಿಕೊಂಡು ನಾವು ಜುಲೈ 2ರಂದು ನಾವು ಪ್ರತಿಭಟಿಸ್ತೇವೆ. ಪ್ರತಿಭಟನೆ ನಡೆಸಿದ ನಂತರ ಇಲ್ಲಿ ನಾವು ಗಮನಿಸಬೇಕಾಗಿರೋದು ಏನಂತ ಹೇಳಿದ್ರೆ, ಜುಲೈ 3ಕ್ಕೆ ನಮ್ಮ ಮೇಲೆ ಕೇಸ್ ಆಗುತ್ತದೆ, ನನ್ನ ಮೇಲೂ ಕೂಡ ಆಗ್ತದೆ. ಅದರಲ್ಲಿ ನಾನು ಅಲ್ಲಿ ಬಂದೊಂದು ಭಾಷಣ ಮಾಡಿದ ಕಾರಣಕ್ಕೋಸ್ಕರ ನನ್ನ ಮೇಲೆ ಕೂಡ ಕೇಸ್ ಆಗ್ತದೆ. ಜುಲೈ 4ರಂದಾಗಿರ್ತದೆ ಕೃಷ್ಣ ಜಯರವರನ್ನು ಮೈಸೂರಿನಿಂದ ಅರೆಸ್ಟ್ ಮಾಡುವಂಥದ್ದು. ಅಂದ್ರೆ ನಮ್ಮ ಮೇಲೆ ಕೇಸಾದ ಕೂಡಲೇ ಅದೊಂದು ಬ್ಯಾಲೆನ್ಸಿಂಗೋಸ್ಕರ ನಮ್ಮ ಮೇಲೆ ಕೇಸ್ ನಡೆಸಿ ಅವನನ್ನು, ಇಲ್ಲದಿದ್ರೆ ಅವನನ್ನು ಅರೆಸ್ಟ್ ಮಾಡಿದ್ರೆ ಇಲ್ಲಿ ಒತ್ತಡ ಬೀಳ್ಬೋದು, ಇಲ್ಲಿ ನಮ್ಗೆ ಇಲ್ಲಿ ಏನು ನಮ್ಮ ಒಂದು ಅಧಿಕಾರ ಇದಾಗ್ಲಿಕ್ಕಿಲ್ಲ ಅಂತ ಹೇಳಿಕೊಂಡು ನಮ್ಮ ಮೇಲೆ ಕೇಸ್ ಹಾಕಿಕೊಂಡಾಗಿರ್ತದೆ ಕೃಷ್ಣ ಜೆ ಅವನನ್ನು ಕೂಡ ಅರೆಸ್ಟ್ ಮಾಡಿರುವಂಥದ್ದು. ಒಬ್ಬ ಶಾಲಾ ವಿದ್ಯಾರ್ಥಿಯನ್ನೇ ಅರೆಸ್ಟ್ ಮಾಡಲಿಕ್ಕೆ ಇಷ್ಟು ದಿವಸ ಬೇಕಾಗಿದೆ ನಮ್ಮ ಇಲ್ಲಿಯ ವ್ಯವಸ್ಥೆಗೆ. ಮತ್ತು ಇಲ್ಲಿ ನಾವು ಇನ್ನೊಂದು ನೋಡ್ಬೇಕಾಗಿರೋದು ಏನಂತ ಹೇಳಿದ್ರೆ, ಈ ಕುಟುಂಬದ ಜೊತೆ ಯಾರು ಇಲ್ಲದಾಗ ನಾವು ನಿಂತಿದ್ದೆವು, ನಾವು ನಿಂತ ನಂತರ ಎಲ್ಲರೂ ಹೋಗಿದ್ದಾರೆ, ಈಗ ಪುನಃ ಯಾರಿಲ್ಲ. ನಿನ್ನ ಮೊನ್ನೆ ಅವರೇ ಹೇಳಿದ್ರು ಪಾಪ, ಯಾರು ಬರ್ತಾ ಇಲ್ಲ, ಈಗ ನಾನು ಏಕಾಂಗಿ ಆಗಿದ್ದೇನೆ, ನನ್ನ ಜೊತೆ ಈಗ ಒಂದಿಬ್ಬರು ಬಿಟ್ಟರೆ ಬೇರೆ ಯಾರು ಬರ್ತಾ ಇಲ್ಲ ಅಂತೇಳಿ. ನಾವು ಕೂಡ ಕಾದು ಕೂಲಿದ್ದೆವು, ಯಾರಾದರೂ ನ್ಯಾಯ ಕೊಡ್ತಾರಾ, ಏನ್ ಮಾಡ್ತಾರ, ನಾವು ಹೋದ್ರೆ ಸಮಸ್ಯೆ ಇದೆಯಲ್ಲ, ನಾವು ಹೋಗುದು ಬೇಡ, ಅವರಿಗೆ ನ್ಯಾಯ ಬೇಕಾಗಿದೆ. ನಾವು ರಾಜಕೀಯ ಮಾಡೋದಕ್ಕೋಸ್ಕರ ನಮ್ಮ ಜಿಲ್ಲಾಧ್ಯಕ್ಷ ಹೇಳಿದ್ರು, ನಾವು ರಾಜಕೀಯಕ್ಕೋಸ್ಕರ ನಾವು ಪ್ರತಿಭಟಿಸುವುದಲ್ಲ, ಅಲ್ಲಿ ಅವರಿಗೆ ನ್ಯಾಯ ಬೇಕಾಗಿದೆ, ಆ ಇವತ್ತಿಗೆ ನ್ಯಾಯ ಬೇಕಾಗಿದೆ. ಆ ಸಣ್ಣ ಮಗುವನ್ನು ಇಟ್ಟುಕೊಂಡು ಯಾರು ಇದಕ್ಕೆ ತಂದೆ ಅಂತ ಕೇಳುವಂತ ಒಂದು ಪರಿಸ್ಥಿತಿಯಲ್ಲಿ ಆ ಹೆಣ್ಣು ಮಗು ಇದೆ ಅಂತ ಹೇಳಿದಾದ್ರೆ ಈ ಸಮಾಜ ಎಲ್ಲಿಗೆ ಹೋಗ್ತಾ ಇದೆ? ನಾವು ಈಗ ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದ್ರು, ಅವರನ್ನು ಇನ್ನೂ ಕೂಡ ಒಂದು ಸ್ಕೂಲಿಂದ ಸಸ್ಪೆಂಡ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ. ಎಷ್ಟು ನಮ್ಮ ಸ್ವಾಮಿ ವಿವೇಕಾನಂದ ಅಂತ ಆ ಮಹಾನ್ನರ ಹೆಸರನ್ನು ಇಟ್ಟುಕೊಂಡಂತ ಒಂದು ವಿದ್ಯಾಸಂಸ್ಥೆ ಆ ಹೆಸರಿಟ್ಟಿದ್ದಾರೆ, ಅಲ್ಲಿ ಪ್ರತಿಮೆ ಪ್ರತಿಷ್ಠಾಪಿಸಿದ್ದಾರೆ. ಸ್ವಾಮಿ ವಿವೇಕಾನಂದರವರು ಒಂದು ಹೇಳಿದಂತ ಒಂದು ಮಾತಿದೆ, there is no hope for that family and country who disrespect the woman ಅಂತ ಹೇಳಿ. ಇಂಥ ಒಂದು ಅತ್ಯುತ್ತಮವಾದಂತಹ ಮಾತು ಹೇಳಿಕೊಟ್ಟಂತ ಸ್ವಾಮಿ ವಿವೇಕಾನಂದರವರ ಆ ವಿದ್ಯಾಸಂಸ್ಥೆಯಲ್ಲಿ ಈ ರೀತಿಯಾದಂತಹ ದಿನನಿತ್ಯ ಒಂದೊಂದು ಕಂಪ್ಲೇಂಟ್ ಅಲ್ಲಿಂದ ಬರ್ತಾ ಇದೆ. ಇಷ್ಟರವರೆಗಾಗಿ ಅವನನ್ನು ಆ ಒಂದು ಕಾಲೇಜಿಂದ ಡಿಬಾರ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಆಗುದಾದ್ರೆ, ಇವರು ಇಂಥ ಒಂದು ಒಳ್ಳೆಯ ವ್ಯಕ್ತಿತ್ವದ ಉಳ್ಳಂತ ಒಂದು ಹೆಸರನ್ನು ಯಾಕೆ ಅಲ್ಲಿ ಇಟ್ಟಿರುವಂತದ್ದು? ಆ ಹೆಸರಿಗೂ ಆ ಕಾಲೇಜಿಗೂ ಯಾವುದೇ ಒಂದು ಸಂಬಂಧ ಇಲ್ಲದಂತ ಒಂದು ವ್ಯವಸ್ಥೆ. ಇದೇ ರೀತಿ ಇಲ್ಲಿ ಮೊನ್ನೆ ನಮ್ಮ ಪುತ್ತೂರಿನ ಶಾಸಕರಿಗೆ ಕೋಲಿ ಅಂಕದ ವಿಚಾರದಲ್ಲಿ ಪೊಲೀಸರು ಕಾಲರ್ ಪಟ್ಟಿ ಹಿಡಿಲಿಕ್ಕೆ ಹೇಳ್ತಾ ಇದ್ದಾರೆ. ಹೇಳಿ ಅಲ್ಲ, ಇವರಿಗೆ ಅಷ್ಟು ದಮ್ಮು ತಾಕತ್ತಿದ್ರೆ ಕೃಷ್ಣ ಜಯರವರ ಕಾಲರ್ ಪಟ್ಟಿ ಹಿಡಿದುಕೊಂಡು ಮದುವೆ ಮಾಡ್ಲಿಕ್ಕೆ ಹೇಳಿ ಅವರು. ಅವರಿಗೆ ಪೊಲೀಸರ ಕಾಲರ್ ಪಟ್ಟಿ ಹಿಡಿಸ್ಲಿಕ್ಕೆ ಆಗ್ತದೆ ಅಂತ ಆಗೋದಾದ್ರೆ, ಹೇಳಿಕೆ ಕೊಡುವುದಕ್ಕೆ ಆಗ್ತದೆ ಅಂತ ಆದ್ರೆ, ಯಾಕೆ ಕೃಷ್ಣ ಜಯರವರ ಕಾಲರ್ ಪಟ್ಟಿ ಹಿಡಿಲಿಕ್ಕೆ ಇವರು ಆಜ್ಞೆ ಮಾಡುದಿಲ್ಲ?
ಇವರಿಗೆ ವಿಧಾನಸೌಧದಲ್ಲಿ ಬೇರೆಲ್ಲ ಮಾತುಕತೆ ಮಾಡಲಿಕ್ಕೆ ಆಗ್ತದೆ. ಒಂದು ತಮ್ಮ ಊರಿನಲ್ಲಿ ಇಷ್ಟು ದೊಡ್ಡ ಸಮಸ್ಯೆ ಆಗಿದೆ, ಪ್ರಕರಣ ಆಗಿದೆ, ಇದನ್ನು ಯಾವುದೇ ಎಲ್ಲಿ ಕೂಡ ಮಾತಾಡದೆ ಮಾತಾಡುವವರನ್ನು ಅವರಿಗೆ ಅದು ಬೇಡದ ವಿಚಾರ ಅಂತ ಹೇಳುವುದಾದರೆ ಇವರು ಯಾರ ಜನಪ್ರತಿನಿಧಿ? ನಾವು ಮುಂದಿನ ದಿವಸಗಳಲ್ಲಿ ಈ ಹೋರಾಟಕ್ಕೆ ಪರಿಪೂರ್ಣವಾಗಿ ಭಾಗಿಯಾಗ್ತೇವೆ. SDPI ಈ ಒಂದು ಸಮಸ್ಯೆಯ ಪರಿಹಾರಕ್ಕೆ ಪರಿಪೂರ್ಣವಾಗಿ ಭಾಗಿಯಾಗುತ್ತೇವೆ. ಮುಂದಿನ ದಿನಗಳಲ್ಲಿ ಈ ಕುಟುಂಬವನ್ನು ನಾವು ವಿಧಾನಸೌಧದ ಬಾಗಿಲ ಹೊರಗಡೆ ಕೂತ್ಕೊಂಡು ಕೂಡ ಪ್ರತಿಭಟಿಸಲಿಕ್ಕೆ ನಾವು ಒಂದು ಯೋಚನೆಯನ್ನು ಮತ್ತು ಈ ಒಂದು ಸಂದರ್ಭದಲ್ಲಿ ನಾವು ಹೇಳಿಕೆ ಕೊಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ಅದೇ ರೀತಿ ಯಾವುದೆಲ್ಲ ಕಾನೂನು ರೀತಿಯಾದಂಥ ಕಾನೂನು ಸೆಕ್ಷನ್ ಹಾಕಿದ್ದಾರೆ, 64/1 ಮತ್ತು 69 ಹಾಕಿದ್ದಾರೆ. 10 ವರ್ಷದವರೆಗೆ ಪನಿಷ್ಮೆಂಟ್ ಆಗುವಂಥ ಒಂದು ಪ್ರಕರಣ. ಆದ್ರೆ ಏನ್ ಮಾಡ್ತಾ ಇದ್ದಾರೆ ಇಲ್ಲಿ? ಸಣ್ಣ ಸಣ್ಣ ಪುಟ್ಟ ವಿಚಾರಗಳಲ್ಲಿ ಯಾರಾದರೂ ಸೋಷಿಯಲ್ ಮೀಡಿಯಾದಲ್ಲಿ ಬರೆದ್ರೆ ಗಲ್ಫ್ನಿಂದ ತರ್ಕೊಂಡು ಇಲ್ಲಿ ಒಳಗಾಕುವಂಥ ಪರಿಸ್ಥಿತಿ ನಮ್ಮ ಕಾನೂನಲ್ಲಿ ಇದೆ, ವ್ಯವಸ್ಥೆ ಇದೆ. ಕೈಗೆ ಮಗು ಕೊಟ್ಟವನನ್ನು ಇನ್ನೂ ಕೂಡ ಒಳಗಡೆ ಇನ್ನೂ ಮಾಡ್ಬೋದಲ್ಲ, ಬೇಲ್ ಕ್ಯಾನ್ಸಲೇಷನ್ಗೆ ಹೋಗ್ಬೋದಲ್ಲ, ಇನ್ನೂ ಕೂಡ ಹೋಗ್ಲಿಲ್ಲ. ಆದುದರಿಂದ ಯಾವುದೆಲ್ಲ ಕಾನೂನು ಪ್ರಕ್ರಿಯೆಗೆ ಅವರ ಜೊತೆ, ಕುಟುಂಬದ ಜೊತೆ Social Democratic Party of India Dakshina Kannada ಜಿಲ್ಲಾ ಸಮಿತಿ ಇರ್ತದೆ. ಅದೇ ರೀತಿ ಮುಂದಿನ ದಿವಸದಲ್ಲಿ ಬ್ಯಾಂಗ್ಳೂರಿನಲ್ಲಿ ನಾವು ವಿಧಾನಸೌಧದ ಹೊರಗಡೆ ಕುಟುಂಬದ ಜೊತೆಗೆ ನಾವು ಪ್ರತಿಭಟಿಸ್ತೇವೆ ಅಂತ ಹೇಳುವಂಥ ಒಂದು ಮಾತನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಬರ್ತಾ ಇದೆ.
ಮಾಡದೇ ಇದ್ರೆ ಆ ಮಗುವಿನ ಅವಸ್ಥೆ, ಆ ಮಗು ಏನು ತಪ್ಪು ಮಾಡಿದೆ?
ಖಂಡಿತ ಎರಡು ವಿಚಾರಗಳಿವೆ. ಈಗ ಮಗುವಿನ ತಂದೆ ಯಾರು ಅನ್ನೋದು ಒಂದು ಪ್ರಶ್ನೆ ಬಂದಾಗ ಈ ಒತ್ತಡದ ಮದುವೆ ಕೂಡ ದೊಡ್ಡ ಮಟ್ಟದ ಪ್ರಯೋಜನ ಆಗಲಿಕ್ಕಿಲ್ಲ ಅನ್ನೋ
ಅಲ್ಲ, ಇಲ್ಲಿ ಬಹಳಷ್ಟು ಸಂದರ್ಭದಲ್ಲಿ ಈಗ ಪುತ್ತೂರು ಅಂತ ಹೇಳಿದ್ರೆ 80ರ ದಶಕದಲ್ಲೂ 90ರ ದಶಕದಲ್ಲೂ ಎಲ್ಲ ಒಂದು ಈ ಒಂದು ಪ್ರೀತಿ ಪ್ರೇಮದ ವಿಚಾರದಲ್ಲಿ ಬಹಳಷ್ಟು ಗಲಭೆಗಳಾಗಿದೆ. ಅದು ಒಂದು ಕಮ್ಯುನಿಟಿ ಬೇಸ್ ಆಗಿ ಆಗಿರುವಂಥ ಒಂದು ಮುಸ್ಲಿಂ ಹುಡುಗ ಹಿಂದೂ ಹುಡುಗಿ, ಹಿಂದೂ ಹುಡುಗ ಮುಸ್ಲಿಂ ಹುಡುಗಿ, ಈ ರೀತಿಯಾದಂಥ ಬಹಳಷ್ಟು ಗಲಭೆಗಳು ಕೂಡ ಆಗಿದೆ, ಕನ್ವಿನ್ಸ್ ಕೂಡ ಆಗಿದೆ.
ಅದಾಗಿದೆ.
ಇಷ್ಟು ದೊಡ್ಡ ಹಿಂದುತ್ವದ ಒಂದು ಇದು ಇಲ್ಲಿಯ ಪ್ರತಿಪಾದಕರು ಇರುವಂಥ ಒಂದು ಪ್ರದೇಶದಲ್ಲಿ ಒಬ್ಬರನ್ನು ಕನ್ವಿನ್ಸ್ ಮಾಡಿ ಮದುವೆ ಮಾಡಿಸ್ಲಿಕ್ಕೆ ಆಗುವುದಿಲ್ಲ ಅಂತ ಆದ್ರೆ ಇವರು ಯಾರನ್ನು ಮೆಚ್ಚಲಿಕ್ಕೆ ಇರುವುದಂತ ಹೇಳಿ ಇವರು ಎಷ್ಟೋ ಜನರನ್ನು ಹೋಗಿ ಮುಂದೆ ಹೋಗಿ ಭಾಷಣ ಮಾಡ್ತಾರಲ್ಲ, ಇವರಿಗೆ ಇವರದೇ ಕಮ್ಯುನಿಟಿಯವರಲ್ಲಿ ಒಂದು ಸಮಸ್ಯೆ ಆಗಿದೆ, ಅವರನ್ನೇ ಸರಿ ಮಾಡಲಿಕ್ಕೆ ಇವರಿಗೆ ಆಗದಿದ್ರೆ ಇವರಿನ್ನು ಯಾರಿಗೆ ಭಾಷಣ ಮಾಡುವುದು?
ನಾನು ಕನ್ವಿನ್ಸ್ ಬಗ್ಗೆ ಅಲ್ಲ ನಾನು ಹೇಳ್ತಾ ಇರೋದು, ಒತ್ತಡದ ಮದುವೆ ಆದ್ರೆ ಅದು ಏನೋ ಪ್ರಯೋಜನ ಆಗಬಹುದಾ ಅಂತ ಪ್ರಶ್ನೆ.
ಮಾಡ್ಬೇಕಲ್ಲ,
ಅಲ್ಲ, ಒತ್ತಡ ಬೇಡ.
ಒತ್ತಡ ಬೇಡ, ಕನ್ವಿನ್ಸ್ ಮಾಡಲಿ.
ಇಲ್ಲಿ ಇವರಿಗೆ ಮನಸ್ಸು ಮಾಡಿದ್ರೆ ಇಲ್ಲಿ ಬಿಜೆಪಿ ಮತ್ತು ಸಂಘ ಪರಿವಾರದ ಮುಖಂಡರುಗಳು ಇದನ್ನು ಮಾಡಬಹುದು. ಒಂದನೇ ಕಾರಣ ಇವರು ಯಾಕೆ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ, ಇದು ಮೇಲ್ಜಾತಿ ಮತ್ತು ಕೆಳಜಾತಿ.
ಇವರು ಈ ಅನೈತಿಕವಾಗಿ ಅಕ್ರಮವಾಗಿ ಬಳಸಿಕೊಳ್ಳುವಾಗ ಇವರಿಗೆ ಜಾತಿಯ ನೆನಪಾಗಲಿಲ್ಲ. ಈಗಾಗಿರ್ತದೆ ಜಾತಿಯ ನೆನಪಾಗುವಂತೆ. ಆ ಕುಟುಂಬ ಇವತ್ತು ಕೂಡ ಸ್ವಾಭಿಮಾನದಿಂದ ಇದೆ. ಏನೇ ಆಗಲಿ ತಪ್ಪು ಮಾಡಿದ್ದಾರೆ, ಮಕ್ಕಳು ತಪ್ಪು ಮಾಡಿದ್ದಾರೆ, ಅದು ಸರಿ ಅಂತ ನಾವು ಹೇಳುವುದಿಲ್ಲ. ಆ ವಯಸ್ಸಿನಲ್ಲಿ ಮಾಡಿದಂಥ ತಪ್ಪಿನಿಂದ ಇವತ್ತು ಈ ಸಮಾಜ ಅವರ ಕುಟುಂಬ ಅನುಭವಿಸ್ತಾ ಇದೆ. ಅದು ಮಾಡಬಾರದಿತ್ತು, ಅವರು ಅದನ್ನು ಒಪ್ಪಿಕೊಂಡಿದ್ದಾರೆ ಇವತ್ತು ತಪ್ಪು ಅಂತ ಹೇಳುವಂಥದ್ದು. ಆದ್ರೆ ಇವತ್ತು ಅವರು ಸ್ವಾಭಿಮಾನದ ಮಾತುಗಳನ್ನು ಹೇಳ್ತಾ ಇದ್ದಾರೆ. ನಮಗೆ ದುಡ್ಡೆಲ್ಲ ಬೇಕಾದ್ದು, ನಮಗೆ ಈ ಮಗುವಿಗೆ ತಂದೆ ಯಾರು ಅಂತ ಬೇಕು, ಆದ ಕಾರಣ ಮದುವೆ ಆಗಬೇಕು. ಇಲ್ಲಿ ನಮ್ಮ ಕಾನೂನಿನಲ್ಲಿ ಅವಕಾಶ ಇದೆ ಅಲ್ಲ, ಅದು ಮಾಡ್ಲಿ. ಯಾಕೆ BNS ಕಾನೂನಿನಲ್ಲಿ ಇದಕ್ಕೆ ಅವಕಾಶ ಇಲ್ವಾ? ಏನೇನೆಲ್ಲ ಇಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಇದೆ. ಇಲ್ಲಿ ಪೊಲೀಸ್ ಅಧಿಕಾರಿಗಳು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಬರೆದ ಕೂಡಲೇ ಕೇಸು ಮಾಡ್ತಾರೆ, ಇಷ್ಟಷ್ಟು ಪ್ರಕರಣವನ್ನೆಲ್ಲ ಭೇದಿಸ್ತಾರೆ. ಇದಕ್ಕೆ ಒಂದು ನ್ಯಾಯ ಕೊಡ್ಲಿ, ಸರ್ಕಾರ ಮುಂದೆ ನಿಂತು ಇದಕ್ಕೆ ನ್ಯಾಯ ಕೊಡ್ಲಿ.
ಅವತ್ತು ಸುಳ್ಯದಲ್ಲಿ ಕಟ್ಟೆಕಾರ ಒಂದು ಘಟನೆ ಆಗಿತ್ತು.
ಹೌದು
ಆಗ ಹೀಗೆ ಒಂದು ಮಹಿಳೆ ಬಂದು ಪ್ರತಿಭಟನೆ ಆಗ್ಲೂ ಆಗ್ಲಿಲ್ಲ
ಹೌದೌದು ಹೌದು. ಅಲ್ಲ, ಅದು ನಂತರ ಅವರು ಡೈವರ್ಸ್ ಆಗಿದ್ದಾರೆ.
ಅದು ಬೇರೆ ವಿಷಯ.
ಡೈವರ್ಸ್ ಆಗಿದ್ದಾರೆ.
ಒತ್ತಾಯದಲ್ಲಿ ಮದುವೆ ಮಾಡಿದ್ದಕ್ಕೆ ಆಗ್ಲೂ ಆಗಲಿಲ್ಲ.
ಒತ್ತಾಯದಿಂದ ಮದುವೆ ಮಾಡಬಹುದು. ನಾವು ಅವತ್ತು ಕೂಡ ಆ ಅನ್ಯಾಯಕ್ಕೊಳಗಾದಂತಹ ಮಹಿಳೆಯ ಪರವಾಗಿ ನಿಂತುಕೊಂಡಿದ್ದೇವೆ, ಗಟ್ಟಿಯಾಗಿ ನಿಂತುಕೊಂಡಿದ್ದೇವೆ ನಾವು ಆ
ಹಾಗೆ ನಿಂತಿರುವ
ಅದು ನಿಜ, ಅದು ನಿಜ, ಅದನ್ನ ಇಲ್ಲ ಅಂತ ಹೇಳ್ತಾ ಇಲ್ಲ ನಾವು.
ಮಹಿಳೆಯ ಪರವಾಗಿ.
ಅದು ಅದರ ಹಿಂದೆ ಇರುವಂತ ಒಂದು ವಿಚಾರ ಏನಿತ್ತಂದ್ರೆ, ಅದು ಕಾಂಪ್ರಮೈಸ್ ಆಗಿ ಮದುವೆ ಆಗಲಿ ಅನ್ನೋದಕ್ಕೆ ಎಲ್ಲರ ಕನಸಿದ್ದದ್ದು. ವಾಸ್ತವವಾಗಿ ಪತ್ರಕರ್ತರು ಅದೇ ರೀತಿ ಯೋಚನೆ ಮಾಡಿದ್ದಾರೆ, ಮದುವೆ ಆಗಲಿ ಚೆನ್ನಾಗಾಗ್ಲಿ ಅಂತ. ಅದು ಆಗ್ತಾ ಇಲ್ಲ ಅನ್ನೋದೇ ಇಂಪಾರ್ಟೆಂಟ್ ಇಲ್ಲಿ.
ಇಲ್ಲಿ ಸಂಘಪರಿವಾರ ಬಿಜೆಪಿಯ ನಾಯಕರು ಮನಸ್ಸು ಮಾಡಿದ್ರೆ ಇದನ್ನು ಕನ್ವಿನ್ಸ್ ಮಾಡಿ ಮಾಡಲಿಕ್ಕೆ ಸಾಧ್ಯ ಇದೆ. ಇವರು ಯಾಕೆ ಮಾಡ್ತಾ ಇಲ್ಲ? ಇವರು ಯಾಕೆ ಆರೋಪಿ ಸ್ಥಾನದಲ್ಲಿ ಮತ್ತೊಂದು ಧರ್ಮದಲ್ಲಿರುವವರು ಮಾತ್ರ ರಾಜಕೀಯ ಮಾಡ್ತಾ ಇದ್ದಾರೆ? ಅದು ನಮ್ಮ ಪ್ರಶ್ನೆ ಇದು ಮೇನ್. ಅವ್ರು ಹೇಳಿ ನಮ್ಮಿಂದ ಇದು ಆಗುವುದಿಲ್ಲ, ನಾವಿನ್ನು ಹಿಂದುತ್ವದ ವಿಚಾರದಲ್ಲಿ ನಾವು ಹೋರಾಟ ಮಾಡುವುದಿಲ್ಲ ಅಂದ್ರೆ ಇವರ ನಕಲಿತನ ಉಂಟಲ್ಲ, ಅದು ಮತ್ತೆ ಮತ್ತೆ ಬಯಲಾಗ್ತಾ ಇದೆ. ಎಷ್ಟು ಇವರು ಏನೆಲ್ಲ ಮಾಡಿದ್ದಾರೆ ಇಲ್ಲಿ, ಏನೆಲ್ಲ ಗಲಾಟೆ ಮಾಡಿದ್ದಾರೆ ಇಲ್ಲಿ. ಕಬಕದಲ್ಲಿ ಸೌಮ್ಯ ಭಟ್ ಅವತ್ತಿನಿಂದ ಸ್ಟಾರ್ಟ್ ಆಗಿದೆ ಪುತ್ತೂರಲ್ಲಿ, ಕರಾವಳಿಯಲ್ಲಿ ಇದರ ಹೆಸರಿನಲ್ಲಿ ಗಲಾಟೆ ಮಾಡಲಿಕ್ಕೆ. ಯಾಕೆ ಇವತ್ತು ಇವರು ಮಾತನಾಡುವುದೇ ಇಲ್ಲ? ನಾವು ಕೇಳ್ತಾ ಇರುವಂತ ಪ್ರಶ್ನೆ ಅದು. ಹೋರಾಟ ಅವರು ಮಾಡ್ತಾರೆ, ನಾವು ಅವರಿಗೆ ಬ್ಯಾಕ್ ಬೋನ್ ಆಗಿ ನಿಲ್ತೇವೆ. ಇನ್ನು ಬೇಕಾದ್ರೆ ಅವರಿಗೆ ಏನು ಸಪೋರ್ಟ್ ಬೇಕಾದ್ರೆ ನಾವು ಮಾಡ್ಲಿಕ್ಕೆ ನಾವು ರೆಡಿ ಇದ್ದೇವೆ. ನಾವು ಹೋರಾಟ ಮಾಡಿದ ಕೂಡಲೇ ಎದ್ದು ಬಂದಿದ್ದಾರಲ್ಲ, ನಾವಿದ್ದೇವೆ, ಅವರು ಬರುವ ಅಗತ್ಯ ಇಲ್ಲ. ಎಲ್ಲಿ ಹೋದ್ರು ಈಗ? ಅವರದ್ದು ಆವೇಶ ಎಲ್ಲ ಎಲ್ಲಿ ಹೋಯ್ತು?
ನಮ್ಮ ಸಮಾಜದ ಬಗ್ಗೆ ಅವರು ಮಾತಾಡ್ಲಿಕ್ಕೆ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರಲ್ಲ, ನಾವು ಅದಕ್ಕೆ ಇಷ್ಟುವರೆಗೆ ಮಾತಾಡಿಲ್ಲ. ಏನ್ ಮಾಡಿದ್ರು?
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.